ನಮ್ಮ ನಿಮ್ಮೆಲ್ಲರನ್ನ ಅಗಲಿರುವಂತ ನಗುವಿನ ಸರದಾರ, ಕರ್ನಾಟಕದ ಮಾಣಿಕ್ಯ ಇವತ್ತು ನಾವು ಕಳ್ಕೊಂಡು ಎರಡು ವರ್ಷಗಳ ಮೇಲೆ ಆಗಿದೆ. ಆದರೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ನಾನು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇನೆ. ಎಲ್ಲೇ ಹೋದರೂ ಅಪ್ಪು ಅಪ್ಪು ಅಂತ ಕರೀತಾರೆ. ಯಾಕೆಂದ್ರೆ ಅವ್ರು ಮಾಡಿರುವಂತ ಘನ ಕಾರ್ಯಗಳು, ಅವರು ನಡ್ಕೊಂಡಿರುವಂತ ರೀತಿ, ಅವರು ಕಣ್ಣಿಲ್ದೇ ಇರೋರಿಗೆ, ಕಾಲಿಲ್ದೇ ಇರೋರಿಗೆ, ಶಕ್ತಿಧಾಮಗಳಿಗೆ, ಎಲ್ಲ ಆಶ್ರಮಗಳಿಗೆ, ಎಲ್ಲ ಬಡ ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲದೆ ಸಹಾಯವನ್ನು ಮಾಡಿ ಬಹಳ ದೊಡ್ಡ ನಟರಾಗಿದ್ದು ರಾಜಕೀಯ ವ್ಯಕ್ತಿ ಆಗದೆ ಹೋದ್ರು ಯಾವುದೇ ಒಂದು ನಿಷ್ಕಲ್ಮವಾದ ಏನು ಒಂದು ಮನಸ್ಸಲ್ಲಿ ಇದೆ ಇಲ್ಲದೇನೆ ಬಹಳ ಒಳ್ಳೆ ವ್ಯಕ್ತಿಗಾಗಿ ಒಳ್ಳೆ ಕೆಲಸಗಳನ್ನ ಮಾಡಿ ಹೋಗಿರುವಂತ ಅಪ್ಪು ಅವರಿಗೆ ನಮ್ಮೆಲ್ಲ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ. ಅವರಿಗೆ ಎಲ್ಲೇ ಇದ್ರು ಆನಂದ್ ಆನಂದ್, ಯಾವ ಕಾಡಿನ ಶಕ್ತಿ ನಿನ್ನ ಬಾಯಲ್ಲಿ ಮಾತನ್ನು ಹೊಡೆಸ್ತು. ನಿಜ ಅಪ್ಪ, ಸತ್ಯವಾಗ್ಲೂ ನಿಜ. ನಾನು ನೀನು ಇಬ್ರು ಅಣ್ಣ ತಮ್ಮಂದ್ರೆ. ಆನಂದ್, ಈಗ ಯಾರನ್ನ ಸಾವಿನ ಕೂಪಕ್ಕೆ ತಳ್ಳಬೇಕು ಅಂತ ನೋಡ್ತಿದೀಯೋ ಆಕೆನೇ ನನಗೂ ನಿನಗೂ ಇಬ್ಬರಿಗೂ ಜನ್ಮ ಕೊಟ್ಟಂತ ತಾಯಿ, ತಾಯಿ ದೇವರು, ತಾಯಿ ದೇವರು. ಏನಪ್ಪ ಹೊಡಿರಿ ಜೋರಾಗಿ ಚಪ್ಪಾಳೆ. ಹಾಡು ಕೇಳಿ ಹಾಗೆ ಮಗ್ಧರಾಗ್ಬಿಟ್ರಲ್ಲ, ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಕಲಾವಿದರು ವೇದಿಕೆ ಮೇಲೆ ಬಂದು ನಿಮ್ಮನ್ನ ರಂಜಿಸ್ತಾ ಇದ್ದಾರೆ ಅಂದ್ರೆ ತಾವು ಖುಷಿಯಿಂದ ಸಂತೋಷದಿಂದ ಚಪ್ಪಾಳೆ, ಅದೇ ನಮ್ಮ ಆಸ್ತಿ. ನಿಮ್ಮ ಚಪ್ಪಾಳೆ, ನಿಮ್ಮ ಸಿಳ್ಳೆಗಳೇ ನಮ್ಮ ಆಸ್ತಿ. ಧನ್ಯವಾದಗಳು. ಏನ್ ನೋಡಿ ನನಗೆ ಡಾಕ್ಟರೇಟ್ ಕೊಡ್ತಾ ಇದ್ದೀರಿ? ನಾನು ಏನು ಓದಿದ್ದೀನಿ? M A P H D ಮಾಡಿದವನಲ್ಲ, ಓದ್ದವನಲ್ಲ, ಬರ್ದವನಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಾನು ಊರಲ್ಲಿ ಎಮ್ಮೆ ಕಾಯಿಸ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಅದು ಎಷ್ಟು ಅಷ್ಟು ಮೇರು ನಟರು ಬಹಳ ಸರಳವಾಗಿ, ಬಹಳ ಮುಕ್ತರಾಗಿ, ಡೌನ್ ಟು ಅರ್ತ್ ಅಂತಾರಲ್ಲ, ಹಾಗಾಗಿ ಅವರ ಒಂದು ಸರಳತೆ, ಅವರ ಒಂದು ಅನುಭವ ಎಷ್ಟೇ ಇದ್ರೂ ಎಲ್ಲರಿಗಿಂತ ನಾನು ಚಿಕ್ಕವನು, ಇನ್ನೂ ಏನೋ ಕಲಿಯೋದಿದೆ, ನಾನು ನಿಮ್ಮಲ್ಲಿ ನಾನು ಏನೋ ಹುಡುಕ್ಬೇಕಾಗಿದೆ, ನಿಮ್ಮಲ್ಲಿ ಏನೋ ನಾನು ಕಲಿಬೇಕಾಗಿದೆ ಅಂತ ಕಲಿತಾನೇ ಇರುವಂತ ವಿದ್ಯಾರ್ಥಿಯಾಗಿದ್ರು. ಹಾಗಾಗಿ ನಾವು ಕೂಡ ಪ್ರತಿಯೊಬ್ಬರು ಜೀವನದಲ್ಲಿ ಪ್ರತಿದಿನ ಕಲಿಯುವಂಥದ್ದೇ, ಪ್ರತಿಯೊಬ್ಬರಿಂದ ಏನಾದರೂ ತಿಳ್ಕೊಳ್ಳುವಂಥದ್ದು ಇರುತ್ತೆ. ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹನೀಯರು ಯಾವುದೋ ಒಂದು ವಿಶೇಷ ಹಾದಿಯಲ್ಲಿ ಬಹಳ ಹೆಚ್ಚಿನ ವಿಷಯವನ್ನು ಅರಿತು ಅದ್ರ ಬಗ್ಗೆ ವಿಚಾರ ವಿಶ್ಲೇಷಣೆಗಳನ್ನ ಮಾಡಿ ಬಹು ದೊಡ್ಡದಾಗಿ ಗಣ್ಯಮಾನ್ಯರು ಎನ್ನಿಸ್ಕೊಂಡು ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ಪ್ರೆಸ್ ಕ್ಲಬ್ನ ಗೌರವ ಸಮರ್ಪಣೆಗೆ ಭಾಜನ ಭಾಜನರಾಗಿದ್ದೀರಿ. ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ವಂದನೆಗಳು, ಅಭಿನಂದನೆಗಳು ನಿಮ್ಮೆಲ್ಲರಿಗೂ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಾಧನೆ ಸಾಗರದಷ್ಟು ಅಂತ ಇದೆ. ಹಾಗಾಗಿ ನಿಮಗೆ ಮತ್ತಷ್ಟು ಸಾಧಿಸುವಂತ ಶಕ್ತಿ, ಸಾಮರ್ಥ್ಯ ಭಗವಂತ ನಿಮಗೆ ಕರುಣಿಸ್ಲಿ. ಮತ್ತಷ್ಟು ಈ ರೀತಿಯಾದ ಒಂದು ಗೌರವ ಸಮರ್ಪಣೆ, ಪುರಸ್ಕಾರಗಳು ನಿಮ್ಮ ಮಡಿಲಿಗೆ ಬರಲಿ, ಬೀಳಲಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲ ಗಣ್ಯಮಾನ್ಯರಿಗೆ. ಮತ್ತೊಮ್ಮೆ ಜೂನಿಯರ್ ರಾಜ್ಕುಮಾರ್ನ ವಂದನೆಗಳು. ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ, ನಿಮ್ಮ ಕರುಣೆ ನಮ್ಮ ಮೇಲೆ ಸದಾಕಾಲ ಹೀಗೆ ಇರಬೇಕು. ಪ್ರತಿಯೊಬ್ಬ ಕಲಾವಿದರು ಅಂದ್ರೆ ನೀವು ಯಾವುದೋ ಒಂದು ರೀತಿ ಕಲಾವಿದರೇ, ನಾವು ನೀವೆಲ್ಲ ಒಂದೇ ಜಾತಿ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೆ ಹೇಳ್ತಾ ಇದ್ರು, ಕಲಾವಿದರೆಲ್ಲ ಒಂದೇ ಜಾತಿ ಅಂತ. ನೀವು ಕಲಾವಿದರೇ, ಯಾವುದೋ ಒಂದು ಹಾದಿಯಲ್ಲಿ ನೀವು ಗಣ್ಯಮಾನ್ಯರಾಗಿದ್ದೀರಿ, ನಾವು ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದೀವಿ. ನಿಮಗೂ ನಮಗೆ ಇರುವಂತ ಹಿರಿಯರು ಬಹಳ ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ಆಶೀರ್ವಾದ ಮಾಡೋದ್ರ ಜೊತೆಗೆ ನಿಮ್ಮ ಜೊತೆ ನಾನು ಇದ್ದೀನಿ, ನಮ್ಮನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋಗಿ. ಅದೇನು ಹೇಳ್ತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ನೀವೆಲ್ಲರೂ ಹೂವಿದ್ದ ಹಾಗೆ, ನಾವು ನಾರು ಇದ್ದ ಹಾಗೆ ನಿಮ್ಮ ಜೊತೆ ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಆ, ನಾನು ಏ- ಏನ್ ಮಾತಾಡ್ಲಿ, ಎಲ್ಲರೂ ಹಾಡಾಡೋದಕ್ಕೆ ನಮ್ಮನ್ನ ಕರೆಸ್ತಾರೆ, ಸಿನಿಮಾ ಡೈಲಾಗ್ ಹೇಳೋದಕ್ಕೆ ನಮ್ಮನ್ನ ಕರೆಸ್ತಾರೆ, ನಮ್ಮನ್ನ ನೋಡ್ಬೇಕು ಅಂತಾರೆ. ಅದೇ ನಾವು ಏನ್ ಹೇಳಿದ್ರೆ ಅಭಿಮಾನಿ ದೇವರುಗಳು ಏನ್ ಹೇಳಿದ್ರು ಕಮ್ಮಿನೇ. ಯಾಕೆಂದ್ರೆ ಎಲ್ಲವೂ ನೀವು ಕೊಟ್ಟಂತ ಹೆಸರು, ಯಾಲ್ ಎಲ್ಲವೂ ನೀವು ಕೊಟ್ಟಂತ ಆಸ್ತಿ, ಎಲ್ಲವೂ ನೀವು ತೋರಿಸಿದಂತ ಕರುಣೆ. ಇದರ ವಿನಃ ರಾಜ್ಕುಮಾರ್ ಅವರಿಗೆ ಏನು ತಿಳಿದಂಥದ್ದಲ್ಲ. ಅದೇ ರೀತಿ ನಾವೆಲ್ಲ ಏನು ತಿಳಿದಿಲ್ಲ, ಇನ್ನು ಮುಂದೆ ಈ ಕ್ಷಣದಲ್ಲಿ ಇನ್ನೇನು ತಿಳ್ಕೊಳ್ಳುವಂಥದ್ದು ಇದೆ ಅಂತ ನಾವು ಮುಂದಿನ ಹೆಜ್ಜೆ ಹಾಕ್ತಾ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ತಾ ಇದ್ದೀವಿ. ಧನ್ಯವಾದಗಳು. ಈಗ ನಿಮ್ಮ ಜೂನಿಯರ್ ರಾಜ್ಕುಮಾರ್ ಕಡೆಯಿಂದ ಒಂದು ಸುಂದರವಾದ ಸುಮಧುರವಾದ ಒಂದು ಗೀತೆನ ಪ್ರಸ್ತುತಪಡಿಸ್ತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ. ಯಾಕೆ ಕಲಾವಿದರಿಗೆ.